Hi friends, welcome back to daily vlog YouTube channel. ನಾನಿವತ್ತು ಪೋಟೇಟೋ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಪೊಟ್ಯಾಟೊನ ಸಣ್ಣ ಸಣ್ಣ ಅಂದರೆ ಈ ರೀತಿ ಸ್ಲೈಸ್ ಥರ ಕಟ್ ಮಾಡ್ಕೋಬೇಕು. ಈ ರೀತಿ ಸ್ಲೈಸ್ ಥರ ಕ ಚಿಪ್ಸ್ ಕಟ್ ಮಾಡ್ಕೋತೀವಿ ನೋಡಿ ಚಿಪ್ಸ್ಗೆ, ಆ ರೀತಿ ಸ್ಲೈಸ್ ಥರ ಕಟ್ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಒಂದೊಂದಾಗೆ ಬಿಡಿಸಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಒಂದು ಸ್ಪೂನ್ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಸಾಕು. ಮತ್ತು ಒಂದು ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಮ್ಯಾಗಿ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಬರುತ್ತೆ ಮ್ಯಾಗಿ ಮಸಾಲ ಹಾಕಿದ್ರೆ. ಸೊ ಮ್ಯಾಗಿ ಮಸಾಲ ಹಾಕಿದ್ಮೇಲೆ ತೇಜು ಕಬಾಬ್ ಪೌಡ್ರನ್ನ ಹಾಕಿ. ತೇಜು ಕಬಾಬ್ ಪೌಡ್ರ್ ತುಂಬ ಚೆನ್ನಾಗಿ ಬರುತ್ತೆ, ಡಾರ್ಕಾಗೂ ಬರುತ್ತೆ. ಸೊ ತೇಜುನೇ ಹಾಕೋದು ನಾವೆಲ್ಲದಕ್ಕೂ. ಸೊ ನೀವು ತೇಜುನೇ ಹಾಕ್ಕೊಳ್ಳಿ. ತೇಜು ಕಬಾಬ್ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪನೂ ನೀರು ಹಾಕ್ಕೋಬೇಡಿ, ಆಲೂಗೆಡ್ಡೆಲ್ಲ ನೀರಿನ ಅಂಶ ಎಲ್ಲ ಇರುತ್ತೆ. ಸೊ ಅದು ಹಾಕಿ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಆದಮೇಲೆ ಸ್ವಲ್ಪ ಕಾರ್ನ್ಫ್ಲವರ್ನ ಆ್ಯಡ್ ಮಾಡ್ಕೊಳ್ಳಿ. ಕಾರ್ನ್ಫ್ಲವರ್ ಪೌಡ್ರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲ ಖಾರನೂ ಆಲೂಗೆಡ್ಡೆಗೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಟ್ಬಿಡಿ. ಫಿಫ್ಟೀನ್ ಮಿನಿಟ್ಸ್ ಮ್ಯಾರಿನೇಟ್ ಆಗೋಕೆ ಬಿಡಬೇಕು. ಸೊ ಆದಮೇಲೆ ಈ ರೀತಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ರೀತಿ ಬಂದಮೇಲೆ ಒಂದು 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 ಫ್ರೈ ಪ್ಯಾನ್ನ ತಗೊಂಡು ಟೂ ಸ್ಪೂನ್ಸಷ್ಟು ಎಣ್ಣೆಯನ್ನು ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಒಂದು ಐದು ನಿಮಿಷ ಬಿಡಿ ಕಾಯೋಕ್ಕೆ. ಎಣ್ಣೆ ಕಾದ್ಮೇಲೆ ನಾವು ಮ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಪೊಟ್ಯಾಟೋಸ್ನೆಲ್ಲ, ಅದನ್ನ ಅದರೊಳಗಡೆ ಹಾಕ್ಕೊಬಿಡ್ಬೇಕು. ಒಂದೊಂದು ಒಂದೊಂದನ್ನೇ ಹಾಕ್ಕೊಂಡು ಸೆಟ್ ಮಾಡಿ ಅದರೊಳಗಡೆ ಎಲ್ಲ ಬೇಯಿಸ್ಬೇಕು. ಅದನ್ನ ಚೆನ್ನಾಗಿ ಫುಲ್ ರೆಡ್ಡಿಶ್ ಆಗಿ ಖಾರ ಎಲ್ಲ ಅಂಟ್ಕೊಳ್ಳೋ ಹಾಗೆ ಚಿಪ್ಸ್ ಥರ ಆಗಬೇಕದು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಾದರೂ ಸರಿ, ಹೈ ಫ್ಲೇಮಲ್ಲಾದರೂ ಸರಿ, ನಿಮ್ಮ ಚಾಯ್ಸು. ಬಟ್ ಚೆನ್ನಾಗಿ ಬೇಯಬೇಕದು. ಸೊ ಈ ರೀತಿ ಬೇಯಬೇಕು. ಒಂದು ಟೆನ್ ಮಿನಿಟ್ಸ್ ಅಥವಾ ಫೈವ್ ಮಿನಿಟ್ಸ್ ಬೇಯಿಸಿ ಅವಾಗ ಬೆಂದೋಗುತ್ತೆ. ಸೊ ಆಲೂಗೆಡ್ಡೆನ ಈ ರೀತಿ ಚೆನ್ನಾಗಿ ಫ್ರೈ ಇದು ಮಾಡಬೇಕು, ರೋಸ್ಟ್ ಮಾಡಬೇಕು. ಸೊ ಈ ರೀತಿ ರೋಸ್ಟ್ ಆದಮೇಲೆ ಒಂದು ಪ್ಲೇಟ್ ತಗೊಂಡು ಆ ಪ್ಲೇಟ್ ಒಳಗಡೆ ಹಾಕ್ಕೊಬಿಡಿ. ಎಲ್ಲೋ ಪೊಟೆ ಎಲ್ಲ ಪೊಟ್ಯಾಟೊ ಸ್ಲೈಸ್ನು ಕೂಡ ಅದರೊಳಗಡೆ ಹಾಕ್ಕೊಂಡು ಸೊ ಫೈನಲ್ ಆಗಿ ಈ ರೀತಿ ಬರುತ್ತೆ ನಿಮಗೆ. ತುಂಬಾ ಚೆನ್ನಾಗಿರುತ್ತೆ ಗರ್ಗರಿಯಾಗಿ. ಸೊ ಟ್ರೈ ಮಾಡಿ ಮನೇಲಿ ಒಂದು ಸಲ. ಸೊ ಈ ವಿಡಿಯೋನ ನೋಡಿದವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದು ಬರೀ ಒಂದು ಹಾಫ್ ಆನ್ ಅವರಲ್ಲಿ ನೀವು ಈಸಿಯಾಗಿ ಮಾಡ್ಕೋಬೋದು. So thank you.